Jeet media network ಎಂದೆಂದಿಗೂ ನಿಮ್ಮೊಂದಿಗೆ.
ಧನುರಾಶಿಯ ಅಂದ್ಕೊಂಡಿದ್ದಂತಹ ಎಲ್ಲಾ ಕೆಲಸಗಳು ಆಗತ್ತಾ?
ಧನುರಾಶಿಯವರು ಎರಡ್ ಸಾವಿರದ ಹದಿನಾಲ್ಕರಿಂದ ಇಪ್ಪತ್ತೆರಡರವರೆಗೆ ಬಹಳ ಒಂದು ಸಂಕಟ ಪಟ್ಬಿಟ್ಟಿದ್ದಾರೆ, ನೋವು ಪಟ್ಟಿದ್ದಾರೆ, ಪಡಬಾರದಂತಹ ಅವಮಾನಗಳನ್ನ ಎದುರಿಸಿದ್ದಾರೆ. ಆದರೆ ಎರಡು ಸಾವಿರದ ಇಪ್ಪತ್ತೆರಡು ಕಳೆದ ಮೇಲೆ ಯಾರು ಅವರಿಗೆ ಅವಮಾನ ಮಾಡಿದ್ರೋ ಅವರಾಗೆ ಬಂದು ಈಗ ಧನುರಾಶಿಯವರಿಗೆ ಸನ್ಮಾನ ಮಾಡ್ತಾರೆ. ಎಲ್ಲಾ ವರ್ಷಗಳಿಗಿಂತ ಎರಡು ಸಾವಿರದ ಇಪ್ಪತ್ತೈದು ಯುಗಾದಿ ವರ್ಷ ಭವಿಷ್ಯ ಏನಿದೆ, ನಾನು ನುಡಿದಿದ್ದು ಸುಳ್ಳಾಗಲ್ಲ, ಸತ್ಯ ಆಗತ್ತೆ. ಅದ್ಭುತವಾಗಿ ಅವರು ಉನ್ನತ ಮಟ್ಟದಲ್ಲಿ ಯಶಸ್ಸನ್ನ ಸಾಧಿಸ್ತಾರೆ. ಆರೋಗ್ಯ ಅವರಿಗೆ ಈ ಮೂರು ತಿಂಗಳು ಒಂದ್ ಸ್ವಲ್ಪ ತೊಂದರೆ ಕೊಡೋದು, ತುಂಬಾ ನೆಗ್ಲಿಜೆನ್ಸಿ ಮಾಡೋದು, ಮಾಡಿದ್ರೆ ಮತ್ತೆ ಹಳೆಯ ಕಾಯಿಲೆಗಳು ಪುನರಾವರ್ತನೆಯಾಗತ್ತೆ, ರಿಪೀಟ್ ಆಗತ್ತೆ ಅನ್ನೋದನ್ನ ಧನುರಾಶಿಯವರಿಗೆ ತೋರಿಸ್ತಾರೆ. ಧನುರಾಶಿಯವರು ಬರೆದಿಟ್ಕೊಳ್ಳಿ, ಹಿಂದಿನ ವರ್ಷದಲ್ಲಿ ಗಳಿಸಲಿಕ್ಕೆ ಆಗಲಾರದಷ್ಟು ಹಣ ಗಳಿಸ್ತೀರಾ. ಪ್ರೇಮಿಗಳಿಗೆ ಒಬ್ಬ ಮೂರನೆಯ ವ್ಯಕ್ತಿ ಸೆಂಟ್ರಿಗೆ ಬಂದು ಸಂಬಂಧವನ್ನ ಹಾಳು ಮಾಡುವಂತದ್ದು ಅಂತ ಬರುತ್ತೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು, ಶಿರಡಿ ಸಾಯಿಬಾಬಾ, ಗುರುದತ್ತರು, ಶ್ರೀಧರ ಸ್ವಾಮಿಗಳು, ಹೀಗೆ ಗುರುಗಳ ಆರಾಧನೆ ಅವರಿಗೆ ಜಾಸ್ತಿ ಫಲ ಕೊಡುತ್ತೆ.
ನಮಸ್ಕಾರ ವೀಕ್ಷಕರೇ, jeeth media networks ಎಂದೆಂದಿಗೂ ನಿಮ್ಮೊಂದಿಗೆ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ನಾನು ರಕ್ಷಾ. ವೀಕ್ಷಕರೇ, ನಮ್ಮ jeet media networks ನಲ್ಲಿ ವಿಶೇಷವಾಗಿ ಯುಗಾದಿ ವರ್ಷ ಭವಿಷ್ಯ ಎರಡ್ ಸಾವಿರದ ಇಪ್ಪತ್ತೈದು ಪ್ರತಿ ಹನ್ನೆರಡು ರಾಶಿಯ ವಿಶೇಷತೆಯನ್ನ ಗುರುಜಿಗಳು ತಿಳಿಸಿಕೊಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಇವತ್ತಿನ ಈ ಪಾಡ್ಕಾಸ್ಟ್ ನಲ್ಲಿ ಧನುರ್ ರಾಶಿ ಬಗ್ಗೆ, ಅಂದ್ರೆ ಧನುರ್ ರಾಶಿಯ ಅಂದ್ಕೊಂಡಿದ್ದಂತಹ ಎಲ್ಲಾ ಕೆಲಸಗಳು ಆಗತ್ತಾ ಅಥವಾ ಯಾವ ರೀತಿಯಾಗಿ ವಿಘ್ನಗಳು ಅವರಿಗೆ ಎದುರಾಗುತ್ತೆ, ಇದಕ್ಕೆ ನಾವು ಯಾವ ರೀತಿಯಾಗಿ ಪರಿಹಾರಗಳನ್ನ ಮಾಡ್ಕೊಳ್ಬೇಕು ಅಂತ ಸವಿವರವಾಗಿ ಗುರುಜಿಗಳು ನಮಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾರೆ. ಮೊದಲನೇದಾಗಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ಕೊಂಡು ಪಾಡ್ಕಾಸ್ಟ್ ಅನ್ನ ಆರಂಭಿಸೋಣ. ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು.
ಗುರುಗಳೇ, ಧನುರ್ ರಾಶಿ ಧನುರ್ ರಾಶಿ ಅವ್ರಿಗೆ ಇಷ್ಟು ವರ್ಷಗಳ ಕಾಲ ಏನೋ ಒಂದು ನೆಗೆಟಿವ್ ಇತ್ತು, ಅದನ್ನ ಎರಡ್ ಸಾವಿರದ ಇಪ್ಪತ್ತೈದರ ಯುಗಾದಿ ವರ್ಷ ಭವಿಷ್ಯದಲ್ಲಿ ನಾವು ಪಾಸಿಟಿವ್ ಮಾಡ್ಕೋಬಹುದಾ ಅನ್ನುವಂಥದ್ದಿದ್ರೆ ಯಾವುದು ಗುರುಗಳೇ?
ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಯಾಕೆಂದ್ರೆ ಧನುರಾಶಿಯವರು ಸಾಡೆ ಸಾತಿಯನ್ನ ಮುಗಿಸಿ ಹೊರಗಡೆ ಬಂದಿದ್ದಾರೆ. ತುಂಬಾ ಅಂದ್ರೆ ತುಂಬಾ ಹೆಚ್ಚು ಕಡಿಮೆ ಎರಡು ಸಾವಿರದ ಒಂದು ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಅನ್ಬೋದು, ಇಪ್ಪತ್ತೆರಡರವರೆಗೆ ಬಹಳಷ್ಟು ಕಷ್ಟಪಟ್ಟಿದ್ದಾರೆ. ಸಾಡೆ ಸಾತಿ ಎನ್ನುವಂತಹ ಒಂದು ಬೆಂಕಿ ಅಗ್ನಿ ಪ್ರವೇಶದಲ್ಲಿ ಅವರು ಹಾದು ಬಂದಿದ್ದಾರೆ. ಜೀವನ ಅಂದ್ರೇನು, ಯಾರು ನಿಜವಾದ ಸ್ನೇಹಿತರು, ಯಾರು ಮಿತ್ರರು, ಯಾರು ಶತ್ರುಗಳು, ಆ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೆರಡು ಆ ಸಮಯ ಇದೆಯಲ್ಲ, ಯಾರು ಧನುರಾಶಿಯವರು ಈ ಸಂಚಿಕೆಯನ್ನ ನೋಡ್ತಾ ಇದ್ದಾರೆ, ಈ ಒಂದು ಪಾಡ್ಕಾಸ್ಟ್ ಅನ್ನ, ಹೌದು ಅಂತ ಹೇಳಿ ಅವರ ಕಣ್ಣು ಮುಂದೆ ಒಂದು ತಕ್ಷಣಕ್ಕೆ ಆ ಚಿತ್ರಣ ಹಾದು ಹೋಗುತ್ತೆ. ಎರಡ್ ಸಾವಿರದ ಹದಿನಾಲ್ಕರಿಂದ ಇಪ್ಪತ್ತೆರಡರವರೆಗೆ ಬಹಳ ಒಂದು ಸಂಕಟ ಪಟ್ಬಿಟ್ಟಿದ್ದಾರೆ, ನೋವು ಪಟ್ಟಿದ್ದಾರೆ, ಪಡಬಾರದಂತಹ ಅವಮಾನಗಳನ್ನ ಎದುರಿಸಿದ್ದಾರೆ. ಆದರೆ ಎರಡು ಸಾವಿರದ ಇಪ್ಪತ್ತೆರಡು ಕಳೆದ ಮೇಲೆ ಯಾರು ಅವರಿಗೆ ಅವಮಾನ ಮಾಡಿದ್ರೋ ಅವರಾಗೆ ಬಂದು ಈಗ ಧನುರಾಶಿಯವರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ. ಒಳ್ಳೆ ಸಮಯ ಆರಂಭ ಆಗ್ಬಿಟ್ಟಿದೆ ಧನುರಾಶಿಯವರಿಗೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಒಳ್ಳೆ ಸಮಯ, ಈಗ ಎರಡು ಎರಡು ವರ್ಷದಿಂದಂತೂ ಬಹಳ ಮುಟ್ಟಿದ್ದೆಲ್ಲ ಚಿನ್ನ ಆಗುವಂತ ಸಮಯ ಆರಂಭ ಆಗಿದೆ. ಆದರೆ ವಿಶೇಷವಾಗಿ ಈ ವಿಶ್ವಾವಸುನಾಮ ಸಂವತ್ಸರದಲ್ಲಿ ಧನುರಾಶಿಯವರು ಯಾವ ಒಂದು ನೆಗೆಟಿವ್ ಅಂಶವನ್ನ ಪಾಸಿಟಿವ್ ಆಗಿ ಕನ್ವರ್ಷನ್ ಮಾಡ್ಕೋಬೇಕು ಅಂತ ನೀವು ಕೇಳಿದ್ರಿ, ತುಂಬಾ ಒಳ್ಳೆಯ ಪ್ರಶ್ನೆ. ಯಾಕೆಂದ್ರೆ ಅದರ ಆಧಾರದ ಮೇಲೆ ಅವರು ಈ ನೆಗೆಟಿವ್ ಅನ್ನ ಪಾಸಿಟಿವ್ ಮಾಡಿಕೊಂಡು ಸಕ್ಸಸ್ ಅನ್ನ ಪಡಿಬಹುದು. ಯಾವ ಅಂಶ ಅಂತಂದ್ರೆ ಮುಂಗೋಪ, ಹಠ ಹಾಗೂ ಸ್ಪೀಡ್ನೆಸ್, ಒಂದು ಆತುರ. ಆತುರದಲ್ಲಿ ಅವರೇನು ಆವೇಗದಲ್ಲಿ ಹೋಗ್ತಾ ಇರ್ತಾರೆ, ಒಂದು ಹಠ ಮುಂಗೋಪ ಏನಿರುತ್ತೆ ಅದರ ಮೇಲೆ ಅವರು ನಿಯಂತ್ರಣ ತಗೊಂಡ್ರೆ ಈ ಎರಡು ಸಾವಿರದ ಇಪ್ಪತ್ತೈದು ಧನು ರಾಶಿಯವರಿಗೆ ನಾನು ಬೇಕಾದ್ರೆ ಬರೆದು ಕೊಡ್ತೀನಿ, ಎಲ್ಲ ವರ್ಷಗಳಿಗಿಂತ ಎರಡು ಸಾವಿರದ ಇಪ್ಪತ್ತೈದು ಯುಗಾದಿ ವರ್ಷ ಭವಿಷ್ಯ ಏನಿದೆ, ನಾನು ನುಡಿದಿದ್ದು ಸುಳ್ಳಾಗಲ್ಲ, ಸತ್ಯ ಆಗತ್ತೆ. ಅದ್ಭುತವಾಗಿ ಅವರು ಉನ್ನತ ಮಟ್ಟದಲ್ಲಿ ಯಶಸ್ಸನ್ನ ಸಾಧಿಸ್ತಾರೆ. ಮುಟ್ಟಿದ್ದೆಲ್ಲ ಚಿನ್ನ ಆಗತ್ತೆ. ಏನು ಇಚ್ಛೆ ಪಡ್ತಾರೆ ಅದರ ಡಬಲ್ ಸಾಧಿಸ್ತಾರೆ. ನೌಕರಿಯಲ್ಲಿ ಪ್ರಗತಿ ಬೇಕಾ, ಡಬಲ್ ಸಿಗುತ್ತೆ. ಅವರ ಒಂದು ಸ್ಥಾನಮಾನ, ಬರೀ ನನಗೆ ಈ ವರ್ಷ ಇನ್ಕ್ರಿಮೆಂಟ್ ಸಿಕ್ಕರೆ ಸಾಕು ಅನ್ಕೊಂಡವರಿಗೆ ಪ್ರಮೋಷನ್ ಕೂಡ ಕಾದಿರುತ್ತೆ. ನಾನೊಂದೇನೋ ಬೈಕ್ ತಗೊಂಡ್ರೆ ಸಾಕು ಅನ್ಕೊಂಡವರಿಗೆ ಕಾರ್ ತೆಗೆದುಕೊಳ್ಳುವಂತಹ ಯೋಗ, ಒಂದು ಸೈಟ್ ತಗೊಂಡು ಇಟ್ಟರೆ ಸಾಕು ನಾನು ಮನೆ ಆಮೇಲೆ ಕಟ್ಸೋಣ ಅನ್ನೋವಂಥವ್ರಿಗೆ ಒಂದು ಒಳ್ಳೆಯ ಮನೆಯನ್ನ, ಕಟ್ಟಿದ ಮನೆಯನ್ನ ಕೊಂಡುಕೊಳ್ಳುವಂತಹ ಯೋಗ. ಏನು ಎಕ್ಸ್ಪೆಕ್ಟೇಷನ್ ಇದೆ ಅದರ ಡಬಲ್ ಬರುವಂತಹ ಸುವರ್ಣ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಧನುರಾಶಿಯವರು.
ವೈವಾಹಿಕ ಜೀವನ, ಪ್ರೀತಿ ವಿಚಾರ, ಅಂದ್ರೆ ಮದುವೆಗೆ ಅಡೆತಡೆ ಆತರ ಏನಾದ್ರು ಇತ್ತು ಅಂತಂದ್ರೆ ಏನಾಗುತ್ತೆ ಗುರುಗಳೇ? ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ?
ಖಂಡಿತ ವಿಶೇಷವಾಗಿ ಈ ಎಲ್ಲವನ್ನು ಕ್ಷೇತ್ರದ ಮೇಲೆ ಬೆಳಕು ಚೆಲ್ಲೋದಾದ್ರೆ ಆರೋಗ್ಯ ಅವರಿಗೆ ಈ ಮೂರು ತಿಂಗಳು ಒಂದು ಸ್ವಲ್ಪ ತೊಂದರೆ ಕೊಡುವಂಥದ್ದು, ಹೆಚ್ಚಿನ ರೀತಿಯಲ್ಲಿ ತೊಂದರೆ ಇರೋದಿಲ್ಲ.
ಹಳೆಯ ಒಂದು ಕಾಯಿಲೆ, ಉದಾಹರಣೆಗೆ ಒಂದು ಮೊಣಕಾಲು ನೋವು, ಮಂಡಿ ನೋವು, ಬೆನ್ನು, ಸೊಂಟ ನೋವು, ಈ ಥರದ್ದಕ್ಕೆ ಅವರು ಹದಿನಾಲ್ಕರಿಂದ ಇಪ್ಪತ್ತೆರಡರವರೆಗೆ ಬಹಳ ಕಷ್ಟಪಟ್ಟಿದ್ರು. ಮತ್ತೆ ಈಗ ಎರಡು ವರ್ಷ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಅವರಿಗೆ ಒಂದು ಸ್ವಲ್ಪ ಬೆನಿಫಿಟ್ ಇದೆ. ಆ ಒಂದು ಹಳೆಯ ನೋವನ್ನು ಅವ್ರೇನಾದರೂ ನೆಗ್ಲೆಕ್ಟ್ ಮಾಡಿದ್ರೆ ಮತ್ತೆ ವಾಪಸ್ ಬರುವಂಥ ಸಾಧ್ಯತೆ. ಗ್ಯಾಸ್ಟ್ರಿಕ್ಕು, ಎಸಿಡಿಟಿ ಮುಂತಾದವುಗಳು ಈ ಎರಡು ಮೂರು ವರ್ಷದಲ್ಲಿ ಇಲ್ಲ ಅವರಿಗೆ. ನೆಗ್ಲಿಜೆನ್ಸಿ ಮಾಡಿದರೆ ಏ ಎಲ್ಲ ಸರಿಯಾಗಿದೆ ಅಂತ ಹೇಳಿ ತುಂಬ ಲೇಟಾಗಿ ಊಟ ಮಾಡೋದು, ಅಥವಾ ಕೆಲಸದ ಒತ್ತಡದಲ್ಲಿ ನಿದ್ರೆನೇ ಕಡಿಮೆ ಮಾಡಿಬಿಡೋದು, ಹೆಲ್ತ್ ಬಗ್ಗೆ ತುಂಬ ನೆಗ್ಲಿಜೆನ್ಸಿ ಮಾಡೋದು ಮಾಡಿದರೆ ಮತ್ತೆ ಹಳೆಯ ಕಾಯಿಲೆಗಳು ಪುನರಾವರ್ತನೆಯಾಗತ್ತೆ, ರಿಪೀಟ್ ಆಗುತ್ತೆ ಅನ್ನೋದನ್ನು ಧನುರಾಶಿಯವರಿಗೆ ತೋರಿಸ್ತಾ ಇದೆ. ಹಾಗಾಗಿ please take good care of your health. ಈ ಒಂದು ವಾಕ್ಯವನ್ನು ನಾನು ಅವ್ರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ತಗೊಳ್ಳಿ. ಒತ್ತಡಕ್ಕೆ ಸಿಲುಕುವಂಥ ಸಾಧ್ಯತೆ ಅಂತ ಹೇಳುತ್ತೆ. ಅಂದ್ರೆ ಧನುರಾಶಿಯವರಿಗೆ ಸ್ಟ್ರೆಸ್. ಯಾಕಾಗಿ ಈ ಸ್ಟ್ರೆಸ್ ಬರುತ್ತೆ ಅಂದ್ರೆ, ಸಾಡೆ ಸಾತಿ ಮುಗಿದು ಹೋಗಿದೆ, ಒಂದು ಭಾಗ್ಯದ ಬಾಗಿಲು ಓಪನ್ ಆಗಿದೆ, ಕೆಲಸದ ಅವಕಾಶಗಳು ಸಾಕಷ್ಟು ಬರ್ತಾ ಇದೆ, ಇದೊಂದು ಕೆಲಸ, ಮತ್ತೊಂದು ಕೆಲಸ, ಮತ್ತೊಂದು ಕೆಲಸ, ಹಣನೂ ಹರಿದು ಬರ್ತಾ ಇದೆ. ಅದೇ ರೀತಿ ಇದೊಂದು ಅಸೈನ್ಮೆಂಟ್ ಮಾಡೋಣ, ಅದೊಂದು ಪ್ರಾಜೆಕ್ಟ್ ಮಾಡೋಣ, ಇದೊಂದು ಮಾಡೋಣ ಅಂತ ಕೆಲಸದಲ್ಲಿ ಕೂತಾಗ ಅಫ್ಕೋರ್ಸ್ ಅವರು ಊಟವನ್ನು ಸ್ಕಿಪ್ ಮಾಡಲೇಬೇಕು, ತಿಂಡಿಯನ್ನ ಸ್ಕಿಪ್ ಮಾಡಲೇಬೇಕು, ನಿದ್ದೆಯನ್ನೂ ಸ್ಕಿಪ್ ಮಾಡಬೇಕು. ಆಗ ಒತ್ತಡ. ಆರೋಗ್ಯ ಎರಡು ಸಾವಿರದ ಇಪ್ಪತ್ತೈದು ಧನುರಾಶಿಯವರು ಎಷ್ಟು ತಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ತಗೋತಾರೆ, ಹಣ ಹುಡ್ಕೊಂಡು ಬರುತ್ತೆ, ಅದರಲ್ಲಿ ಎರಡು ಮಾತಿಲ್ಲ. ಆರೋಗ್ಯನೇ ಇವತ್ತು ನಮಗೆ ಕೈ ಕೊಟ್ಟಿದೆ ಅಂದ್ರೆ ಹಣಕಾಸಿಗೆ ನಾವು ಹೇಗೆ ದುಡಿಯೋದಕ್ಕೆ ಸಾಧ್ಯ? ಹಾಗಾಗಿ ಧನುರಾಶಿಯವರು ಕೋರ್ ಬಾಟಮ್ ಲೈನ್ ಏನ್ ಹೇಳ್ತೀನಿ ಅಂದ್ರೆ, ಪ್ಲೀಸ್ ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ತಗೊಳ್ಳಿ. ಸಮಯ ಸಮಯಕ್ಕೆ ಊಟ ಮಾಡಿ, ತಿಂಡಿ ಮಾಡಿ, ನಿದ್ದೆ ಮಾಡಿ. ಆರೋಗ್ಯಕ್ಕೆ ಎಷ್ಟು ಎಂಟು ಗಂಟೆಯ ನಿದ್ದೆ ಅವಶ್ಯಕತೆ ಇರುತ್ತೆ, ಪ್ಲೀಸ್ ಅದನ್ನು ಸಪೋರ್ಟ್ ಮಾಡಿ. ದುಡಿಯೋದಕ್ಕೆ ಸಾಕಷ್ಟು ದಾರಿಗಳಿರುತ್ತೆ, ಆರೋಗ್ಯದ ಬಗ್ಗೆ ಮಾತ್ರ ಕಾಳಜಿಯನ್ನು ತೆಗೆದುಕೊಳ್ಳೇಬೇಕಾಗುತ್ತೆ. ಇದು ಇಂಪಾರ್ಟೆಂಟ್ ಆಗಿರುತ್ತೆ.
ಸರಿ ಗುರುಗಳೇ, ಇನ್ನು ಉಳಿದ ವಿಚಾರದಲ್ಲಿ ಯಾವ ರೀತಿ ಇದೆ ಧನುರಾಶಿಯವರಿಗೆ ಅಂತ?
ಖಂಡಿತ ಅದನ್ನು ಹೇಳ್ತೀನಿ. ಈಗ ನೋಡಿ, ಆರ್ಥಿಕ ವಿಚಾರ ಅಂತ ಬಂದಾಗ ನಾನು ವಾರ ಭವಿಷ್ಯದಲ್ಲೂ ಕೂಡ ಹೇಳ್ತಾ ಇರ್ತೀನಿ, ಹತ್ತು ಅವಕಾಶಗಳು ಎದುರುಗಡೆ ಬಂದು ನಿಂತಿರುತ್ತೆ ಧನುರಾಶಿಯವರಿಗೆ. ಎರಡ್ ಸಾವಿರದ ಹದಿನಾಲ್ಕರಿಂದ ಇಪ್ಪತ್ತೆರಡರವರೆಗೆ ನೋಡ್ಲಿಕ್ಕಾಗಿ ಸಾಡೆ ಸಾತಿ ತುಂಬಾ ಅಂದ್ರೆ ತುಂಬಾ ಇವ್ರಿಗೆ ಪೀಡನೆ ಕೊಟ್ಟಿದೆ. ಈಗ ಹಂಗಿಲ್ಲ, ಈ ಯುಗಾದಿ ಆಗ್ತಿದ್ದಂಗೆನೆ ಈಗ ಸ್ಟಾರ್ಟ್ ಆಗಿದೆ ಅವಕಾಶಗಳು ಬರೋದಕ್ಕೆ. ನೀವು ಡೋರನ್ನ ತೆಗೆದ್ರೆ ಹತ್ತು ಅವಕಾಶಗಳು, ಅದರಲ್ಲಿ ಯಾವುದು ಬೆಸ್ಟ್ ಯಾವುದು ಲೀಸ್ಟ್ ಅನ್ನೋದನ್ನ ನೋಡಿ ಅವಕಾಶಗಳನ್ನ ಬರ್ಮಾಡ್ಕೊಳ್ಳಿ. ವೃತ್ತಿ, ವ್ಯಾಪಾರ, ನೌಕರಿ ನೀವು ಪೀಕಿಗೆ ಹೋಗ್ತೀರಾ ಈ ವರ್ಷ. ಧನುರಾಶಿಯವರು ಬರೆದಿಟ್ಕೊಳ್ಳಿ, ಹಿಂದಿನ ವರ್ಷದಲ್ಲಿ ಗಳಿಸಲಿಕ್ಕೆ ಆಗಲಾರದಷ್ಟು ಹಣ ಗಳಿಸ್ತೀರಾ. ಖ್ಯಾತಿ, ಪ್ರಸಿದ್ಧಿ, ಹೆಸರು, ಮಾನ, ಸನ್ಮಾನ. ಪಾಲಿಟಿಕ್ಸ್ ಅಲ್ಲಿದ್ರೆ ತುಂಬಾ ಒಳ್ಳೆಯ ಪೊಸಿಷನ್ಗಳು ಸಿಗುತ್ತೆ. ನೌಕರಿಯಲ್ಲಿದ್ರೆ ನಿಮಗೆ ಇನ್ಕ್ರಿಮೆಂಟ್ ಆಗುತ್ತೆ. ವ್ಯಾಪಾರದಲ್ಲಿದ್ರೆ ಒಳ್ಳೆಯ ಅವಕಾಶಗಳು, ಹಣ ಗಳಿಸುವಂಥದ್ದು. ಒಂದು ನಿಮ್ದು ಬ್ರಾಂಚ್ ಇದ್ರೆ ಹತ್ತಾರು ಬ್ರಾಂಚ್ಗಳನ್ನು ಮಾಡ್ತೀರಾ. ಧನುರಾಶಿಯವರಿಗೆ ಮಾತ್ರ ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ.
ಪ್ರೇಮ ಸಂಬಂಧ ಒಂದು ವೈವಾಹಿಕ ಜೀವನವನ್ನು ನೋಡ್ಲಿಕ್ಕಾಗಿ ಒಳ್ಳೆಯದಿದೆ. ಆದರೆ ಈ ಪ್ರೇಮಿಗಳಿಗೆ ಒಬ್ಬ ಮೂರನೆಯ ವ್ಯಕ್ತಿ ಸೆಂಟ್ರಿಗೆ ಬಂದು ಸಂಬಂಧವನ್ನು ಹಾಳು ಮಾಡುವಂಥದ್ದು ಅಂತ ಬರುತ್ತೆ. ಹಾಗಾಗಿ ನೀವು ಗಂಡು ಹೆಣ್ಣು ಏನು ಪ್ರೇಮ ಸಂಬಂಧದಲ್ಲಿ ಇರ್ತೀರಿ, ನಿಮ್ಮ ನಿಮ್ಮ ಮೇಲೆ ಟ್ರಸ್ಟನ್ನು ಹೆಚ್ಚು ಬೆಳೆಸಿಕೊಳ್ಳುವಂಥದ್ದು. Don't believe third person. ಅವ್ರು ಹಂಗೆ ಹೇಳಿದ್ರು ಇವ್ರು ಹಿಂಗೆ ಹೇಳಿದ್ರು ಬೇಡ, ಪ್ರತ್ಯಕ್ಷವಾಗಿ ಕಂಡ್ರೂ ಪ್ರಮಾಣಿಸಿ ನೋಡು ಅನ್ನುವ ರೀತಿ ಗಾದೆ ಮಾತಿದೆ. ನೀವು ಅದನ್ನ ಟ್ರಸ್ಟ್ ಮಾಡಿ ನೋಡಿ, ಹೌದಾ ಅದ್ರ ಬಗ್ಗೆ ಆಕ್ಷನ್ ತಗೊಳ್ಳಿ, ಇಲ್ಲವಾ ಸುಮ್ಮನೆ ನಿಮ್ಮ ಸಂಬಂಧವನ್ನು ಹಾಳು ಮಾಡ್ಕೊಳ್ಳೋದು ಬೇಡ. ಆ ರೀತಿ ಆಗುತ್ತೆ. ದಾಂಪತ್ಯದಲ್ಲೂ ಕೂಡ ಒಂದು ಸ್ವಲ್ಪ ಮಾತಿಗೆ ಮಾತು ಬಂದು ನಮ್ಮ ದಾಂಪತ್ಯದಲ್ಲಿ ಒಂಚೂರು ವಿಭಿನ್ನ ಅಪಸ್ವರ ಕೇಳಿ ಬರುತ್ತೆ. ಹಾಗಾಗಿ ಅದನ್ನ ನಾವೇ ನಾವು ಕೂತು ಬಗೆಹರಿಸ ಹರಿಸ್ಕೋಬೇಕು. ಈಗ ನೋಡಿ, ಗಂಡ ಹೆಂಡತಿಯ ನಡುವೆ ಜಗಳ ಬಂತು ಅಂತಂದ್ರೆ ಹೆಂಡತಿ ಇಲ್ಲ ನಮ್ಮ ತಂದೆ ತಾಯಿಗೆ ಹೇಳ್ತೀನಿ ಮನೇಲಿ ಹೇಳ್ತೀನಿ ಅಂದ್ರೆ ಗಂಡನಿಗೆ ಅದು ಈಗೋಗ್ ಹರ್ಟ್ ಆಗುತ್ತೆ, ಅಥವಾ ಹೆಂಡ ಗಂಡ ಆ ರೀತಿ ಮಾಡಿದ್ರೆ ಹೆಂಡತಿಯ ಈಗೋಗ್ ಹರ್ಟ್ ಆಗುತ್ತೆ. ಕೂತ್ಕೊಂಡು ನಾವೇ ಒಂದು ನಾಲ್ಕು ಕೋಣೆಯಲ್ಲಿ ಕೂತು ಮಾತಾಡಿ ಆ ಗೋಡೆಯ ಮಧ್ಯೆ ಕೂತು ಬಗೆಹರಿಸ್ಕೊಂಡಾಗ ಆ ಮಾತು ಸಂಸಾರದ ಗುಟ್ಟು ವ್ಯಾಧಿ ರಟ್ಟು ಅನ್ನೋ ಹಾಗೆ ಹೊರಗಡೆ ಹೋಗಲ್ಲ, ಜಗಳ ಬೀದಿಗೆ ಹೋಗಲ್ಲ. ಅದಕ್ಕೋಸ್ಕರ ಧನುರಾಶಿಯ ದಂಪತಿಗಳು ಏನ್ ಮಾಡ್ಬೇಕು ಅಂತಂದ್ರೆ, ಏನೇ ಡಿಸ್ಪ್ಯೂಟ್ ಇದ್ರು ಏನೇ ವಾದ ವಿವಾದ ಇದ್ರು ಮನೆಯ ನಾಲ್ಕು ಗೋಡೆಯ ಒಳಗಡೆ ಕೂತ್ಕೊಂಡು ಬಗೆಹರಿಸ್ಕೊಂಡ್ರೆ ಈ ವರ್ಷ ದಾಂಪತ್ಯ ಚೆನ್ನಾಗಿರುತ್ತೆ. ತಾಳ್ಮೆ ತಗೊಳ್ಳಿ, ಸ್ಟಾರ್ಟಿಂಗಲ್ಲೇ ಹೇಳಿದ್ದೀನಿ, ಮುಂಗೋಪ ಬೇಡ, ಆತುರ ಬೇಡ, ಎಲ್ಲ ಬೊಂಬಾಟಾಗಿರುತ್ತೆ. ಇನ್ನ ಮಕ್ಕಳಿಗೆ ಶಿಕ್ಷಣದಲ್ಲಂತೂ ಬಹಳ ಬಹಳ ಒಳ್ಳೆಯದಿದೆ. ಶಿಕ್ಷಣದಲ್ಲಿ ಅವರು ವಿದೇಶಕ್ಕೆ ಹೋಗಿ ಅಧ್ಯಯನ ಮಾಡುವಂಥದ್ದು, ಆ ಕ್ರ್ಯಾಶ್ ಕೋರ್ಸ್ ಇರ್ಬೋದು, ಒಂದು ಆ ಅದ್ಭುತವಾದಂತಹ ವಿಷಯಗಳನ್ನು ನೋಡ್ಲಿಕ್ಕಾಗಿ ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿರುತ್ತೆ, ಅದನ್ನೂ ಕೂಡ ಅವರು ಕ್ರ್ಯಾಕ್ ಮಾಡ್ತಾರೆ ಎಲ್ಲ ರೀತಿಯಾಗಿ. ವಿಶೇಷವಾಗಿ ಒಂದು ಗುಡ್ ನ್ಯೂಸ್ ಏನು ಅಂದ್ರೆ, ಧನುರಾಶಿಯ ಮಕ್ಕಳಿಗೆ ಮೆಮರಿಗೆ ಹೋಗುತ್ತೆ, ಓದಿದ್ದೆಲ್ಲ ಅವರು ಫೋಕಸ್ ಮಾಡ್ತಾರೆ, ಗ್ರಾಸ್ಪ್ ಮಾಡ್ತಾರೆ. ಬಟ್ ಈ ಹಿಂದೆ ಹೆಂಗಿತ್ತು, ಹದಿನಾಲ್ಕರಿಂದ ಇಪ್ಪತ್ತೆರಡು ಇಪ್ಪತ್ತ್ಮೂರವರೆಗೂ ಎಷ್ಟೇ ಓದಿದ್ರು ಅವರಿಗೆ ಕಾನ್ಸಂಟ್ರೇಷನ್ ಬರ್ತಾ ಇರಲಿಲ್ಲ, ಫೋಕಸ್ ಇರಲಿಲ್ಲ, ಎಕ್ಸಾಂಪಲ್ಲಿ ಫೇಲ್ಯೂರ್ ಇತ್ತು, ಅವರು ಬಯಸಿದಂಥ ಅಂಕಗಳು ಬರ್ತಾ ಇರಲಿಲ್ಲ. ಅದನ್ನೆಲ್ಲ ಮೀರ್ತಾರೆ ಈ ವರ್ಷ. ಅದ್ಭುತವಾಗಿದೆ. ಕೃಷಿ ಕ್ಷೇತ್ರದ ಒಂದು ಧನುರಾಶಿ ಜಾತಕರಿಗೆ ಸ್ಪೋರ್ಟ್ಸ್ ಕ್ಷೇತ್ರ ಇರ್ಬೋದು, ಮಾಧ್ಯಮ ಕ್ಷೇತ್ರ ಇರ್ಬೋದು, ಸೋಷಿಯಲ್ ಮೀಡಿಯಾ ಕ್ಷೇತ್ರ ಇರ್ಬೋದು, ಧನುರಾಶಿಯವರಿಗೆ ಮುಟ್ಟಿದ್ದೆಲ್ಲ ಬಂಗಾರದ ಬೆಳೆ ಈ ವರ್ಷ. ಹಿಂದೆ ತಿರುಗಿ ನೋಡುವಂತ ಅವಶ್ಯಕತೆ ಇಲ್ಲ. ಅದ್ಭುತ ಪ್ರಗತಿ ಕಾಣ್ತೀರಾ, ಒಂದು ಖುಷಿಯ ವರ್ಷ ಅಂತ ಹೇಳ್ಬೋದು.
ಸರಿ ಗುರುಗಳೇ, ಇನ್ನು ಧನುರಾಶಿಯವರಿಗೆ ಪರಿಹಾರ ರೆಮಿಡಿ ಏನಾದ್ರು ಹೇಳೋದಾದ್ರೆ ಏನ್ ಹೇಳ್ತೀರಾ ಗುರುಗಳೇ?
ಖಂಡಿತ ಪರಿಹಾರ ಅಂತ ಬಂದಾಗ ಅವರಿಗೆ ಗುರುಗಳು ಮಾರ್ಗದರ್ಶನ ಕೊಡಬೇಕು. ಗುರುಗಳು ಮಾರ್ಗದರ್ಶನ ಕೊಡಬೇಕು ಅಂತಂದ್ರೆ ಒಬ್ಬ ವ್ಯಕ್ತಿಯಾಗಿರಬಹುದು, ಅಥವಾ ನಾವು ನಂಬಿದಂತಹ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು, ಶಿರಡಿ ಸಾಯಿಬಾಬಾ, ಗುರುದತ್ತರು, ಶ್ರೀಧರ ಸ್ವಾಮಿಗಳು, ಹೀಗೆ ಗುರುಗ ಗುರುಗಳ ಆರಾಧನೆ ಅವರಿಗೆ ಜಾಸ್ತಿ ಫಲ ಕೊಡುತ್ತೆ. ಪ್ರತಿ ಗುರುವಾರ ತಪ್ಪದೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಹೋಗಿ ದರ್ಶನ ತಗೊಂಡು ಬರೋದಾಗ್ಲಿ, ದತ್ತ ಮಹಾರಾಜರ ದೇವಸ್ಥಾನಕ್ಕೆ ಹೋಗೋದಾಗ್ಲಿ, ಈ ರೀತಿ ಗುರುಗಳ ಸೇವೆ ಅವರಿಗೆ ವರ್ಷ ಪೂರ್ತಿ ಮಾಡೋದ್ರಿಂದ ಬಹಳ ಒಳ್ಳೆಯ ಫಲ. ಮನೆಯಿಂದ ಹೊರಗಡೆ ಹೊರಡಬೇಕಾದ್ರೆ ಧನುರಾಶಿಯವರು ಪ್ರತಿದಿನ ಒಂದೇ ಒಂದು ಸಣ್ಣ ಏಲಕ್ಕಿ ಕಾಳನ್ನ ಬಾಯಿಗೆ ಹಾಕೊಂಡ್ಬಿಟ್ಟು ಸ್ವಲ್ಪ ಸೋಂಪು ಕಾಳನ್ನ ತಿಂದ್ಬಿಟ್ಟು ಹೊರಡೋದ್ರಿಂದ ಅವತ್ತಿನ ಅವರ ಎಲ್ಲಾ ಕೆಲಸದಲ್ಲಿ ಜಯ. ಶತ್ರು ಎದುರುಗಡೆ ನಿಂತ್ಕೊಂಡ್ರು ಸೈಡಿಗೆ ಸರಿಯುವಂಥದ್ದು. ಶತ್ರು ಕಾಟ ಏನಾದ್ರೂ ಇದೆ ಅಂತ ಅನ್ಸಿದ್ರೆ ಪ್ರತಿ ಹುಣ್ಣಿಮೆ ಅಮಾವಾಸ್ಯೆ ಒಂದು ನಿಂಬೆ ಹಣ್ಣನ್ನ ತಗೋಬೇಕು. ನಿಂಬೆ ಹಣ್ಣನ್ನ ನಾಲ್ಕು ಭಾಗದಲ್ಲಿ ಕಟ್ ಮಾಡಿ, ಕೆಳಗಡೆ ಭಾಗ ಕಟ್ ಮಾಡಬಾರ್ದು, ಅದ್ರ ಒಳಗಡೆ ಉಪ್ಪು, ಸಮುದ್ರ ಉಪ್ಪು, ಕಲ್ಲುಪ್ಪನ್ನ ತುಂಬಿ ಆಂಟಿ ಕ್ಲಾಕ್ ವೈಸ್ ಏಳು ಸಲ ತಲೆ ಸುತ್ತ ನಿವಾಳಿಸ್ಕೊಂಡು ಹೊರಗಡೆ ಚರಂಡಿ ಕೊಳಚೆ ನೀರಲ್ಲಿ ಬಿಸಾಕೋದ್ರಿಂದ ಆ ಹುಣ್ಣಿಮೆ ಆ ಅಮಾವಾಸ್ಯೆಗೆ ಶತ್ರುಕಾಟ ಹಿಂದೆ ಸರಿತಾ ಬರುತ್ತೆ. ಧನುರಾಶಿಯ ಜಾತಕರಿಗೆ ಈ ವಿಶ್ವಾವಸುನಾಮ ಸಂವತ್ಸರ ಎರಡ್ ಸಾವಿರದ ಇಪ್ಪತ್ತೈದು ಬಂಗಾರದಂತ ಬೆಳೆ ಕೊಡುವಂತ ವರ್ಷ. ಧೈರ್ಯವಾಗಿ ಮುನ್ನುಗ್ಲಿ ಅವರು.
ಸರಿ ಗುರುಗಳೇ, ಧನುರಾಶಿ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರಿ, ಹಾಗೆ ಅವ್ರು ಏನೇನ್ ಮಾಡ್ಬೇಕು ಪರಿಹಾರಗಳನ್ನ ಅಂತ ಕೂಡ ತಿಳಿಸ್ಕೊಟ್ರಿ. ಧನ್ಯವಾದಗಳು ಗುರುಗಳೇ ನಿಮ್ಗೆ.
ತುಂಬಾ ಸಂತೋಷ.
ನೋಡಿದ್ರಲ್ಲ ವೀಕ್ಷಕರೇ, ಧನುರಾಶಿ ಅವರಿಗೆ ಮುಟ್ಟಿದ್ದೆಲ್ಲವೂ ಚಿನ್ನ, ಆದ್ರೆ ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು ಅಂತ ಹೇಳಿದ್ರು. ಹಾಗೆ ಅಭಿವೃದ್ಧಿ ಎಲ್ಲವೂ ಕೂಡ ಸುಸೂತ್ರವಾಗಿ ಆಗುತ್ತೆ ಅಂತ ಗುರುಗಳು ತಿಳಿಸಿಕೊಟ್ಟಿದ್ದಾರೆ. ಆ ರಾಯರ ಆ ಆಚರಣೆ ಅಂದ್ರೆ ರಾಯರ ಒಂದು ಸೇವೆ ಮಾಡೋದ್ರಿಂದಾಗಿ ಮತ್ತಷ್ಟು ಒಳ್ಳೇದಾಗುತ್ತೆ ಅಂತ ಕೂಡ ಗುರುಗಳು ತಿಳಿಸ್ಕೊಟ್ರು. ಹಾಗೆ ನಿಮ್ಗೆ ಏನಾದ್ರೂ ಇದ್ರ ಬಗ್ಗೆ ಪ್ರಶ್ನೆಗಳು ಇತ್ತು ಅಥವಾ ಏನಾದ್ರೂ ಅನುಮಾನಗಳು ಇತ್ತು, ಹಾಗೆ ಗುರುಗಳನ್ನ ನೇರವಾಗಿ ಭೇಟಿ ಮಾಡ್ಬೇಕು ಅನ್ನುವಂತಹ ಆಸೆ ನಿಮ್ಮಲ್ಲಿತ್ತು ಅಂತಂದ್ರೆ ನಮ್ಮ ಸ್ಕ್ರೀನ್ ಅಲ್ಲಿ ಸ್ಕ್ರಾಲ್ ಆಗ್ತಿರುವಂತಹ ನಂಬರ್ಗೆ ನೀವು ಕರೆಯನ್ನ ಮಾಡಿ ಗುರುಗಳ ಅಪಾಯಿಂಟ್ಮೆಂಟ್ ಅನ್ನ ಕೂಡ ನೀವು ಪಡೆದುಕೊಳ್ಬಹುದಾಗಿದೆ. ಹಾಗೆ ನಿಮ್ಗೆ ಏನಾದ್ರೂ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಕೊಡಿ. ಹಾಗೆ ನೀವೇನಾದ್ರೂ ಹೊಸದಾಗಿ ಚಾನಲ್ಗೆ ವಿಸಿಟ್ ಕೊಟ್ಟಿದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನ ನಿಮ್ಮ ಸ್ನೇಹಿತರು ಮತ್ತೆ ಫ್ಯಾಮಿಲಿಗೆ ಕಳಿಸೋದನ್ನ ಮರಿಬೇಡಿ. ಮುಂದಿನ ಪಾಡ್ಕಾಸ್ಟ್ ನಲ್ಲಿ ಮತ್ತೊಂದು ರಾಶಿಯ ವಿಚಾರವನ್ನ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಧನ್ಯವಾದ.
Jeet media network ಎಂದೆಂದಿಗೂ ನಿಮ್ಮೊಂದಿಗೆ.